ಹಾಂ, ಇದು ಸಬ್ಬೆ ಸೊಪ್ಪಿನ ಕಡುಬು ನೋಡಿರಿ. ಒಳಗೆ ಇಡ್ಲಿ ಥರ ಎಷ್ಟು ಮಧುರ ಆಗೈತಲ್ಲ, ಅರಳು ಅರಳು ಥರ.
ಹ್ಞೂ.
ಹೆಂಗೆ ಮಾಡಿದ್ರಮ್ಮ ಇದು?
ಇದು ಸಬ್ಬಸಿಗೆ.
ಸಬ್ಬಸಿಗೆ ಸೊಪ್ಪು ತೊಳೆದ್ಬಿಟ್ಟು ಉಪ್ಪು ನೀರಲ್ಲಿ ಒಂದು 5 ನಿಮಿಷ ತೊಳೆದು, ಆಮೇಲೆ ಚಲೋ ನೀರಿನಲ್ಲಿ ಒಂದು 5 ನಿಮಿಷ ಬಿಟ್ಟು ತೊಳೆದು, ಚಿಕ್ಕ ಚಿಕ್ಕ ಸಣ್ಣ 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 ಕಟ್ ಮಾಡಿರಿ.
ಹ್ಞೂ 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 ಹ್ಞೂ
ಅದು ಜೋಳದ ಹಿಟ್ಟು ಹಾಕಿ.
ಇಲ್ಲ, ಅದನ್ನೊಂದು
ಹ್ಞೂ ಹ್ಞೂ ಮೊದಲು ನೀರು ಕುದಿಯೋಕೆ ಇಡಬೇಕು.
ನೀರಿನಲ್ಲಿ, ಕುದಿಯೋ ನೀರಿನಲ್ಲಿ ಹಾಕಿ,
ಹಾಂ ಹಾಂ.
ಹಾಂ, ಅಮ್ಮ ಹೇಳ್ರಿ.
ಕುದಿಯೋ ನೀರಿನಲ್ಲಿ ಹಾಕಿ,
ಮಾಡಿದಾಳ.
ಕುದಿಯೋ ನೀರಲ್ಲಿ ಸೊಪ್ಪು ಹಾಕಬೇಕು.
ಸೋಪು ಹಾಕಿ.
ಸೊಪ್ಪು ಸೊಪ್ಪು.
ಹಾಂ, ಸೊಪ್ಪು ಹಾಕಿ ಅಂತ ಅದು ಕುದ್ದ ನಂತರ ಇದು ಹಿಟ್ಟು ಹಾಕಿ.
ಹ್ಞೂ. ಹಿಟ್ಟು ಹೆಂಗೆ ಹಾಕಬೇಕು?
ಜೋಳದ ಹಿಟ್ಟದ ಹಾಕು ಹಿಂಗೆ.
ಸೊಸೊಪ್ಪು ಹಿಟ್ಟು ಹಾಕಬೇಕು ಒಮ್ಮೆ?
ಇಲ್ಲ, ಒಮ್ಮೆ ಹಾಕಿವು.
ಎಷ್ಟು, ಒಂದು ಬೊಗಸೆ ಥರ?
ಹಾಂ, ಒಂದು ಬೊಗ್ಸಿ ಥರ ಹಾಕಿ ಅದನ್ನು ಹಿಂಗು ಇಟ್ಟು ಇಷ್ಟು ಹಾಕಿ ಅಂತ ಒಮ್ಮೆ ಕುದಿಯೋ ನೀರಲ್ಲಿ, ಇದು ನೀರು.
ಕೈ ಕೈ ಬೊಗಸೆ ಮಾಡಿ ತೋರಿಸ್ರಿ. ಅಷ್ಟು ಅಷ್ಟಷ್ಟು ಹಿಟ್ಟನ್ನ ಒಮ್ಮೆ ಕುದಿಯೋ ನೀರಿಗೆ, ಸಬ್ಬೆ ಸೊಪ್ಪಿನ ಕುದಿಯೋ ನೀರಿಗೆ ಹಾಕ್ಬಿಡ್ಬೇಕು.
ಹ್ಞೂ.
ಹ್ಞೂ.
ಅಂತ ಅದನ್ನ ಮ್ಯಾಲೆ ಬಾಯಿ ಮುಚ್ಚಿದ್ವು.
ಅದು ಕುದಿಯೋವಾಗ ನೀರು ಆ ಹಿಟ್ಟಿನ ಮೇಲೆ ಬರಬೇಕದು, ಬುರುಗು ಬುರುಗು ಬುರುಗಾಗಿ ಬರಬೇಕು.
ಬರ್ಬೇಕು ಬತ್. ಹಾಂ, ಬುರುಗು ಬುರು ಬುರು ಬತ್ತು. ಹ್ಞೂ.
ಹ್ಞೂ. ಬಂದಾಗ ಅದೇನಾಗತ್ತೆ, ಹಿಟ್ಟು ಒಳಗಿನಿಂದ ಬೆಂದ್ಕೊಂಡಿರ್ತತೆ. ಯಾವ ಥರ ಬೇಕ್ರಿ ಬಿಸ್ಕೆಟ್ ಥರ ಆಗತ್ತದು ಹಿಟ್ಟು.
ಮಗ ಬಿಸ್ಕೆಟ್ ಥರ ಓ.
ಹಾಂ, ಸ್ಟೀಮಲ್ಲಿ ಬೇಯ್ತತಲ್ಲ, ಆವಾಗ ಅದನ್ನು ಕಲಿಸ್ಬೇಕು ಅಮ್ಮ.
ಹ್ಞೂ
ಆವಾಗ ಅದು ಗಂಟಾಗಲ್ಲ, ಆಮೇಲೆ ಭಾರ ಆಗಲ್ಲ, ಹಿಟ್ಟು ಹಗುರ ಆಗ್ತೈತೆ.
ಹ್ಞೂ. ಹಗುರ ಆಗ್ತೈತೆ.
ಹ್ಞೂ. ಆಮೇಲೆ ಏನು ಮಾಡಿದ್ರಮ್ಮ?
ಅದನ್ನು ಅಲ್ಲಿ ಮಾಡಿದ ಅಲ್ಲಿ.
ಇವ್ರು ಮಾಡಿದ್ದಾರೆ ಅದನ್ನು. ಬೆಂದ ಮೇಲೆ ಏನು ಮಾಡಿದ್ರಮ್ಮ?
ನೀವೇ ಹೇಳ್ರಿ ಅದನ್ನ.
ಏ ಹೇಳ, ಕಟ್ ಮಾಡಿ ಇದು ಮಾಡಿ ಅಂತ ಹೇಳ.
ಅದನ್ನು ಹದವಾಗಿ ನಾದಿ ಒಂಥರ
ಹಾಂ,
ಉದ್ದು ಉದ್ದು
ಏನದು ಬಳ್ಳಿ
ಬಳ್ಳಿ.
ಬಳ್ಳಿ ಆಕಾರ ಮಾಡಿ.
ಆಕಾರದಲ್ಲಿ ಲಟ್ಟಿಸಿ
ಹಾಂ,
ಹೊಸಿ ಹೊಸದು.
ಇಡ್ಲಿ ಮನೆಯೊಳಗೆ ಇಟ್ಟು ಕುದಿಸಿ.
ಕಟ್ ಕಟ್ ಮಾಡಿ.
ಸ್ಟೀಮಲ್ಲಿ ಬೇಯಿಸಿದ್ರಿ.
ಹಾಂ, ಸ್ಟೀಮಲ್ಲಿ ಬೇಯಿಸಿದ 5 ನಿಮಿಷಗಳ ಕಾಲ ಬೇಯಿಸಿದ ನಂತರ ಅದನ್ನು ತೆಗೆದು ಕಟ್ ಮಾಡಿ.
ಅದನ್ನ ಆರಕ್ಕೆ ಬಿಟ್ರಿ.
ಆರಕ್ಕೆ ಬಿಟ್ಟು.
ಆರಕ್ಕೆ ಬಿಟ್ಮೇಲೆ ಪೀಸ್ ಪೀಸ್ ಮಾಡಿ ಈ ಥರ ರೌಂಡ್ ರೌಂಡ್ ಬಾಲ್ಸ್ ಮಾಡಿದ್ರಿ ಅಲ್ಲ?
ಈರುಳ್ಳಿ. ಹಾಂ ಹಾಂ.
ಬಾಲ್ ಮಾಡಿಬಿಟ್ಟು ಏನು ಮಾಡಿದ್ರಿ?
ಆಮೇಲೆ ಈರುಳ್ಳಿ, ಎಣ್ಣೆ, ಈರುಳ್ಳಿ, ಸಾಸಿವೆ, ಜೀರಿಗೆ, ಕರಿಬೇವು ಎಲ್ಲನೂ ಎಲ್ಲನೂ ಹಾಕಿ ಒಗ್ಗರಣೆ ಹಾಕಿ.
ಹಾಂ, ಕಾಯಿ ತುರಿ, ಒಗ್ಗರಣೆ ಹಾಕ್ಬಿಟ್ರಿ.
ಹ್ಞೂ.
ಹ್ಞೂ. ನೋಡಿರಿ, ಅದು ಒಮ್ಮೆಲೆ ಸಬ್ಬೆ ಸೊಪ್ಪು ಅಂತ ಯಾರಿಗೂ ಗೊತ್ತಾಗಲ್ಲ.
ಇಲ್ಲ ಇಲ್ಲ.
ಭಾಳ ಮಂದಿಗೆ ಸಬ್ಬೆ ಸೊಪ್ಪು ಇದು ಬರ್ತಿರ್ತತೆ, ಸ್ಮೆಲ್ ಬರ್ತತೆ, ಡೇಕರ್ಕೆ ಬರ್ತತೆ, ಅಯ್ಯಪ್ಪ ಬೇಡ ಹೊಟ್ಟೆ ಗ್ಯಾಸ್ ಹಿಡಿತತೆ ಅಂತಿರ್ತಾರೆ.
ಸ್ಮೆಲ್.
ವಾಸ ಬರ್ತದೆ.
ಇದೇನೂ ಇಲ್ಲ, ವಾಸನೆ ಇಲ್ಲ, ಎಂಥದ್ದು ಇಲ್ಲ. ಮತ್ತು ಜೋಳದ ಹಿಟ್ಟಂತನೂ ಅದಕ್ಕೆ ಗೊತ್ತಾಗೋದಿಲ್ಲ ಅಲ್ಲ, ಅಷ್ಟು ಮಧುರ ಮಧುರ ಆಗೈತೆ ಅದು.
ಹಾಂ.
ಅರಳು ಬಿಟ್ಟತ್ ಹಿಟ್ಟು. ಅದು ಸಾಮರಸ್ಯ ಆಗಿರೋದ್ರಿಂದ ಅದು ಸ್ವಯಂಭೂ ಲಿಂಗ ಆಗ್ಬಿಟ್ಟತ್ತೆ. <laughs> ಲಿಂಗವೇ ಲಿಂಗ ಪ್ರಸಾದ ಅಂದರೆ ಅದು ಲಿಂಗವೇ, ಲಿಂಗಕ್ಕೆ ಅರ್ಪಿತ. ಸಾಮರಸ್ಯದಲ್ಲಿ ಯಾವ ಸಮಸ್ಯೆಯೂ ಇರುವುದಿಲ್ಲ. ಹಂಗೆ ಯಾವುದೇ ಪದಾರ್ಥವನ್ನು ಆ ಪದಾರ್ಥ ಗುಣ ಕಳೆದು ಲಿಂಗ ಗುಣಗಳು ಅಳವಡೋ ಹಾಗೆ ನಾವು ಅಡುಗೆ ಮಾಡಬೇಕು.
ಪ್ರತ್ಯಕ್ಷ ಅಡುಗೆ ಮಾಡುವ ನೀವು ಮಾತೆಯರು ಜ್ಞಾನಿಗಳಾಗಿರ್ಬೇಕು, ಹೌದಾ? ಲಿಂಗವನ್ನೇ ಎಡೆ, ಲಿಂಗಕ್ಕೆ ಲಿಂಗವನ್ನೇ ಎಡೆ ಮಾಡುವುದು, ಇದು ಸಿದ್ಧಾಂತ.
ಹ್ಞೂ. ಹ್ಞೂ.
ಹಾಂ, ಶರಣು ಶರಣು ಅಜ್ಜರಿ.
ಶರಣ ಶರಣ ಶರಣಾರ್ಥಿ.
ಇದು ಸಬ್ಬಸ್ಗಿ ಕಡುಬು ಇವತ್ತು ಸೇವನೆ ಮಾಡಿದ್ರಲ್ಲ ಪ್ರಸಾದದಲ್ಲಿ,
ಭಾಳ ಚೆನ್ನಾಗಿ ಆಗೈತೆ ರೀ. ಅದು ಸಬ್ಬಸಿಗೆ ಅನ್ನೋದೇ ಗೊತ್ತಾಗೋದಿಲ್ಲ, ಆ ಆ ತೆರನಾಗಿ ಆಗೈತೆ. ಹ್ಞೂ.
ಎಷ್ಟು ಚೆನ್ನಾಗಾಗಿತ್ತಂದ್ರೆ ಅದು ಸಬ್ಬಸ್ಗೆ ಅಂತ ಗೊತ್ತಾಗಿಲ್ಲ, ಅದೇ ಅದೇ ಅದರ ಸ್ವರೂಪ. ನೋಡ್ರಿ, ಸಬ್ಬಸಿಗೆ ಸಬ್ಬಸಿಗೆ ಅಲ್ಲ ಅನ್ನೋದೇ ಸಬ್ಬಸಿಗೆಯ ರೂಪ, ಸ್ವರೂಪ. ಈಗ ನಾನು ನಾನು ಅಲ್ಲ ಅನ್ನೋದೇ ನನ್ನ ಸ್ವರೂಪ, ಹೌದಲ್ಲೇನ್ರಿ?
ಸರಿ, ಹೌದು,
ಹಾಗೆ ವಸ್ತು ಯಾವುದಾದ್ರೂ ಅದು ಇಲ್ಲ ಅಂತ ಅನ್ನಿಸ್ತಿತ್ತು ಅಂದರೆ ಅದರ ಸ್ವರೂಪ.
ಅದೇ ಸ್ವರೂಪ.
ಈಗ ತಲೆನೋವು ಬಂದಾಗ ತಲೆ ಐತೆ ಅನ್ನಿಸ್ತತೆ, ನೋವಿಲ್ದಾಗ
ಹೌದು, ಇಲ್ಲ ನಮ್ಗೆ
ಇಲ್ಲ ಮತ್ತೆ.
ತಲೆ ಇಲ್ಲ ಅಂತ ಇತ್ತು ಅಂದರೆ ಅದೇ ತಲೆಯ ನಿಜವಾದ ಸ್ವರೂಪ.
ಗೊತ್ತೇ ಸ್ವರೂಪ
ಹಂಗೆ ನಾವೇನಾದ್ರು ತಿನ್ನುವಾಗ ಆ ವಸ್ತು ಇಲ್ಲ ಅಂತ ಅನ್ಸಿದ್ರೆ ಅದು ವಸ್ತುವಿನ ನಿಜವಾದ ಸ್ವರೂಪ.
ಸ್ವರೂಪ
ಅದೇನು ಮಾಡ್ತತೆ, ನಮ್ಮ ಸ್ವರೂಪದ ಜೊತೆಗೆ ಸಾಮರಸ್ಯ ಆಗ್ಬಿಡ್ತತೆ.
ಬೆರ್ತ್ಕೊಂಡು ಬೆರ್ತ್ಕೊಂಡು ಬಿಡ್ತದೆ.
ಅದು ಸಾಮರಸ್ಯದಲ್ಲಿ ಸಮಸ್ಯೆ ಇಲ್ಲ.
ಸಮಸ್ಯೆ ಇಲ್ಲ.
ಹ್ಞೂ,
<laughs> ಇದು ಸಿದ್ಧಾಂತ.
ಹೌದು ಹೌದು.
ಅದು ಅನುಭವ ಬಂತಲ್ಲ. ಈ ಸಬ್ಸಿಗೆ ಅಂದ್ರೆ ವಾಸನೆ ಅಂತ ಮುಖ ಸಿಂಡ್ರಿಸ್ಕೊಳ್ಳೋರು ಇರ್ತಾರ. ಅಯ್ಯೋ ಗ್ಯಾಸ್ಟ್ರಿಕ್ ಆಗ್ತೈತ್ರಿ, ಡೇಕರ್ಕೆ ಬರ್ತೈತ್ರಿ, ಬ್ಯಾಡ್ರಿ ಅನ್ನೋರೇ ಭಾಳ ಜನ.
ಅದು ತಿನ್ನಂಗಿಲ್ಲ ರೀ.
ಹಾಂ, ಅದು ಆ್ಯಕ್ಚುಲಿ ಒಂದು ಸೂಡಷ್ಟು ಸಬ್ಬಸಿಗೆ ತಿನ್ಬೇಕಂತೆ ಒಬ್ಬರು.
ಒಬ್ರು.
ಹೆಣ್ಮಕ್ಳಿಗೆ ಮಳೆಗಾಲ ಶುರು ಆಗ್ತೈತಲ್ಲ, ಅದು ಹಾಗೆ ತಿನ್ನೋದ್ರಿಂದ ಕಿಮೋಥೆರಪಿ ಮಾಡಿದಷ್ಟು ಒಳಗೆ ಗರ್ಭಾಶಯದಲ್ಲಿ PCOD ಮತ್ತೊಂದು ಏನೇನೋ ಆಗಿರ್ತವಲ್ಲ, ಅದು ಆ ಒಳಗೇನೇನು ರೋಗ ಲಕ್ಷಣಗಳು ಮತ್ತೆ ಉಲ್ಬಣ ಆಗ್ದಂಗೆ ಬೆಳಿದಂಗೆ ಅದು ನೋಡ್ಕೊತಂತದ್ದು ಸಬ್ಬಸಿಗೆ.
ಹ್ಞೂ ಹ್ಞೂ.
ಅದಕ್ಕೆ ತಿನ್ನೋಕ್ಕಾಗಲ್ಲ ಅಂತ ಭಾಳ ಜನ ಬಿಡ್ತಾರೆ, ಅಜೀರ್ಣ ಅಂತ ಬಿಡ್ತಾರೆ. ಈ ಥರ ಸಬ್ಬಸಿಗೆ ಕಡುಬು ಮಾಡಿ ತಿನ್ನೋದ್ರಿಂದ ಸುಲಭವಾಗಿ ಸಮಸ್ಯೆ ಪರಿಹಾರ ಆಯಿತು, ಮತ್ತು ರುಚಿಕಟ್ಟಾದ ಆಹಾರ ಆಯಿತು, ಮತ್ತು ಸುಲಭ.
ಬಾಯಿಗೆ ರುಚಿ, ಬಾಯಿಗೆ ರುಚಿ ಆಯಿತು.
ಏನು ಜೋಳದ ಹಿಟ್ಟು, ಸಬ್ಬೆ ಸೊಪ್ಪು, ಏನೈತೆ ಅದರಲ್ಲಿ?
ಏನಿಲ್ಲ ಅದ್ರಾಗ.
ಪೂರ್ಣ ಸಾತ್ವಿಕ ಸಜ್ಜನ, ಸಜ್ಜನ ಸಾತ್ವಿಕರ ಸಂಘ ಮಾಡ್ದಂಗೆ.
ಹ್ಞೂ, ಸತ್ಯ.
ಅದಕ್ಕೆ ಸಾತ್ವಿಕ ರೂಪ ಕೊಡೋದು ಕಲಿಬೇಕು ಅಡುಗೆ ಮಾಡೋರು ಯಾವಾಗಲೂ.
ಹೌದು.
ಅದನ್ನು ವ್ಯಗ್ರ ಮಾಡಿ ಒಗ್ಗರಣೆ ಹಾಕಿ ಸಿಕ್ಕಾಪಟ್ಟೆ ಖಾರ, ಈರುಳ್ಳಿ ಎಲ್ಲ ಹಾಕಿದರೆ ಅದು ಉಗ್ರ ಆಗ್ಬಿಡ್ತತೆ. ಮಲ್ಕೊಂಡಿರೋ ವಾತ, ಪಿತ್ತ, ಕಫ ಎಲ್ಲನೂ ಎಬ್ಸಿ ಮತ್ತು ಗಲಾಟೆ ಮಾಡೋಕೆ ಶುರು ಮಾಡ್ತದೆ. ಉಂಡ್ರೆ ಉಂಡಂಗೆ ಅನ್ನಿಸ್ಬಾರ್ದು, ಅದೇ ಊಟದ ಸ್ವರೂಪ. <laughs>